ಸಮಗ್ರ ಟೈಮ್ಸ್ ಪ್ರಾಯೋಜಕರು ಶ್ರೀ ಸಾಯಿನಾಥ ಎಕ್ಸಿಬಿಷನ್ ಇದೀಗ ಕಾರಟಗಿ ನಗರದಲ್ಲಿ ಆರಂಭಗೊಂಡಿದೆ.
ಕಾದಿಕ್ಕಿ ತಿದ್ದಿದೋಳಲ್ಲ ನಾನು ನಾನು ಸೆಟು ಬಳುಪ ಮುಟ್ಟಿದೋಳಲ್ಲ ನಾನು ನಾನು ಕೆಪಿ ಸಿಟಿ ರುಬ್ಬದೋಳಲ್ಲ ನಾನು ನಾನು ಒನ್ ಟೂ ತ್ರೀ ಫೋರ್ ಚಜಿದೋಳಲ್ಲ ನಾನು ನಾನು ಕಣ್ಣಲ್ಲೇ ಕುಗ್ತೀನಿ, ಕನ್ಸಲ್ಟ್ ಮಾಡ್ತೀನಿ, ಆಕಾರ ಅಳಿತೀನಿ, ರಿಸಲ್ಟ್ ಹೇಳ್ಬಿಡ್ತೀನಿ. ಬೆಳಗಾವಿ ಬೆಳಗ್ಗೆ ಬೆಳಗಾವಿ ಬೆಳಗ್ಗೆ ಅಂತ ತಿಳಿಬೇಡ, ಬಂಡವಾಳವಿಲ್ಲದೆ ಬಂಡವಾಳವಿಲ್ಲದೆ ಬಾಯ್ ಬಿಟ್ಟು ನೋಡಬೇಡ.
ನಮಸ್ಕಾರ ಎಲ್ಲರಿಗೂ. ಕೊಪ್ಪಳ ಜಿಲ್ಲಾ ಗೃಹಲಕ್ಷ್ಮಿ ಫಲಾನುಭವಿಗಳು ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಇಂದು ಏಳು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಕೊಪ್ಪಳ ಜಿಲ್ಲೆಯಲ್ಲಿ ಸಂಬಂಧಪಟ್ಟಂಥ ಏಳು ತಾಲೂಕಿನ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ತಮ್ಮ ತಮ್ಮ ಅಕೌಂಟ್ಗಳಿಗೆ ನೇರವಾಗಿ ರೂಪಾಯಿ ಎರಡು ಸಾವಿರ ರೂಪಾಯಿ ಅಂತೆ ವರ್ಗಾವಣೆ ಮಾಡಲಾಗಿದೆ. ತಮ್ಮೆಲ್ಲರಿಗೂ ಕೂಡ ಈ ಒಂದು ವರಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತೇವೆ. ಇಂದು ಸುಮಾರು ನಲವತ್ತೈದು ಕೋಟಿ ಇಪ್ಪತ್ತೊಂದು ಲಕ್ಷ ಮೂವತ್ತೆಂಟು ಸಾವಿರ ರೂಪಾಯಿಯನ್ನು ಇಂದು ನಾವು ನೇರವಾಗಿ ಡಿ ಬಿ ಟಿ ಮುಖಾಂತರ ನೇರವಾಗಿ ವರ್ಗಾವಣೆ ಮಾಡಲಾಗಿದೆ. ಈ
ವರಲಕ್ಷ್ಮಿ ಪೂಜೆ ದಿನ ಎರಡು ಸಾವಿರ ಹಾಕ್ನಂದಿದ್ದ, ಹಾಕಿಲ್ಲ ಆತ. ಮೂರು ತಿಂಗಳಾತಿ ರೊಕ್ಕನೂ ಬಿದ್ದಿಲ್ಲ. ನಾವು ಚೆಕ್ ಮಾಡಿಸಿ ಬಂದೀವಿ, ರೊಕ್ಕ ಬಿದ್ದಿಲ್ಲ ಅಂತಾರೆ. ನಾವು ಎಷ್ಟು ಸಲ ಚೆಕ್ ಮಾಡಿದ್ರು ಬಿದ್ದಿಲ್ಲಮ್ಮ, ಅವ್ರು ಹಾಕಿಲ್ಲ ಹಾಕಿಲ್ಲ ಅಂತಾರೆ. ಆತ ಹಾಕಿ ನೋಡ್ರಿ ಚೆಕ್ ಮಾಡ್ಸ್ಯಾರ ಅಂತ ಆತ ಅಂತಾನ, ಒಟ್ಟು ಹಾಕೇ ಇಲ್ಲ ಆತ. ಹೇಳೋದು ಎದಕ್ಕೆ, ಮಾಡೋದು ಎದಕ್ಕೆ? ನಾವು ಬಡವ್ರು ಏನು ತಿನ್ಬೇಕು? ನಾವೆಲ್ಲ ಅದು ಆಗಿ ಹೋಗಿವಿ. ಎಂಟು ದಿನ ದುಡಿದ್ರೆ ಎಂಟು ದಿನ ಮಕ್ಕಂತೀವಿ. ನಮಗೆ ಎಲ್ಲಿದ್ದ ಬರ್ಬೇಕು ದುಡ್ಡು? ಸುಮ್ಮನೆ ಹಾಕಿವಿ ಹಾಕಿವಿ ಅಂತ ಬಿಡಪ್ ಕೊಡ್ತಾರೆ. ಎದಕ್ಕೆ ಕೊಡೋ ಹೇಳ್ಬೇಕು? ಅದ್ರಂಗೆ ಹಾಕಂಗಿದ್ರೆ ಹೇಳ್ಬೇಕು. ಐದು ವರ್ಷದ ದಿನಮಾನ ಹಾಕ್ತು ಅಂತ ಹೇಳ್ಯಾರು, ಹಾಕಬೇಕು. ನಮಗಿಲ್ಲ ಅಂತ ಹಾಕಿವಿ ಹಾಕಿವಿ ಅಂತ ಹೇಳಿ ಯಾಕೆ ಹೇಳ್ಬೇಕು? ಮೂರು ತಿಂಗಳಾತಿ ಒಟ್ಟು ಹಾಕೇ ಇಲ್ಲ. ನಾವು ಚೆಕ್ ಮಾಡ್ಸ್ಕೊಂಬಂದಂಗೆ ನಮ್ಮ ಅಕೌಂಟ್ನಾಗ ರೊಕ್ಕ ಇಲ್ಲ, ನಮ್ಮ ಬ್ಯಾಂಕ್ನಾಗ ರೊಕ್ಕ ಇಲ್ಲ. ತಗೊಂಡ್ ಹೋಗೋದು, ಪಾಸ್ಬುಕ್ ತಗೊಂಡ್ ಹೋಗೋದು, ಮನೆಗೆ ಬಂದು ಕುಂದ್ರೋದು. ಇಲ್ಲಮ್ಮ ಬಿದ್ದಿಲ್ಲ ಅನ್ನೋದು ಕುಂದ್ರೋದು. ಹಂಗೆ ಸುಮ್ಮನೆ ಹಾಕ್ತು ಅಂತ ಯಾಕೆ ಹೇಳ್ಬೇಕು? ಮೂರು ತಿಂಗಳಾಯ್ತು ಒಟ್ಟು ಚೆಕ್ ಮಾಡ್ಸೋಕೆ ಒಂದು ರೂಪಾಯಿ ತಗೊಂಬಂದಿಲ್ಲ ಅವು.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಶ್ರೀ ಸಾಯಿನಾಥ ಎಕ್ಸಿಬಿಷನ್ ಇದೀಗ ಕಾರಟಗಿ ನಗರದಲ್ಲಿ ಆರಂಭಗೊಂಡಿದೆ.
ಕಾದಿಕ್ಕಿ ತಿದ್ದಿದೋಳಲ್ಲ ನಾನು ನಾನು ಸೆಟು ಬಳುಪ ಮುಟ್ಟಿದೋಳಲ್ಲ ನಾನು ನಾನು ಕೆಪಿ ಸಿಟಿ ರುಬ್ಬದೋಳಲ್ಲ ನಾನು ನಾನು ಒನ್ ಟೂ ತ್ರೀ ಫೋರ್ ಚಜಿದೋಳಲ್ಲ ನಾನು ನಾನು ಕಣ್ಣಲ್ಲೇ ಕುಗ್ತೀನಿ, ಕನ್ಸಲ್ಟ್ ಮಾಡ್ತೀನಿ, ಆಕಾರ ಅಳಿತೀನಿ, ರಿಸಲ್ಟ್ ಹೇಳ್ಬಿಡ್ತೀನಿ. ಬೆಳಗಾವಿ ಬೆಳಗ್ಗೆ ಬೆಳಗಾವಿ ಬೆಳಗ್ಗೆ ಬೆಪ್ಪಂತ ತಿಳಿಬೇಡ. ಬಂಡವಾಳವಿಲ್ಲದೆ ಬಂಡವಾಳವಿಲ್ಲದೆ ಬಾಯ್ ಬಿಟ್ಟು ನೋಡಬೇಡ.